ನಮ್ಮಲ್ಲಿ 28,814 ಮಕ್ಕಳಿದ್ದರು ಸರ್. ಅದರಲ್ಲಿ 7,440 ಮಕ್ಕಳು ಸ್ವಲ್ಪ ಕಲಿಕೆಯಲ್ಲಿ ಹಿಂದುಳಿದಿದ್ರು ಸರ್. ಅವ್ರಿಗೆ ಸ್ಪೆಷಲ್ ಕ್ಲಾಸನ್ನು ಮಾಡಿಸಿದ್ವಿ ಸರ್ ಅವರು. ಮತ್ತು ಪ್ರತಿ ದಿವಸ ಎಕ್ಸಾಮು ಜನವರಿಯಿಂದ ಪ್ರತಿ ದಿವಸ ಅವ್ರಿಗೆ
ಎಲ್ಲ ಜಿಲ್ಲೆಗೆ ಇದೇ ರೀತಿ ಇರ್ತಾರೆ ಮಕ್ಕಳು, ಅದೇ ಹೊಸದು ಹೇಳಕತ್ತಾರ.
ಎಲ್ಲ ಅಲ್ಲ ಸರ್, ಈಗ ಸ್ವಲ್ಪ ಅದು ಆ ಮಕ್ಕಳದು ಇಂಪ್ರೂವ್ಮೆಂಟ್ ಅದು ಕಡಿಮೆ ಆಯಿತು ಸರ್. ಅದು ಆನಂತರ
ನಾವು ಕೇಳ್ತಿರೋದೇನ್ರಿ?
ಅಲ್ಲ, ಲಾಸ್ಟ್ ಇಯರ್ದು ಇದಕ್ಕೆ ಲಾಸ್ಟ್ ಇಯರ್ದು ಎರಡಕ್ಕೆ ಕಂಪ್ಯಾರಿಸನ್ ಏನಿತ್ತು ನಮ್ಮದು ಧಾರವಾಡ ಡಿಸ್ಟಿಕ್ ಏನಿತ್ತು ಸ್ಟೇಟಸ್?
ಲಾಸ್ಟ್ ಇಯರು 28ನೇ, 24ನೇ, 24ನೇ ಸ್ಥಾನ ಇತ್ತು ಸರ್ ಅದು. ಈ ಸರಿ 22ಕ್ಕೆ ಬಂದಿದೆ ಸರ್ ಅದು.
20?
22 ಸರ್.
ಅಲ್ಲ, ಏನ್ ಅಲ್ಲ, ನೀವು ಈಗ ನಮ್ಮ ಕಡೆಯಿಂದ ಏನ್ ಆಗ್ಬೇಕು ಅಂತ ಹೇಳಿದ್ರೆ, ನಾವು ನಿಮಗೆ ಹೇಳಿದ್ವಿ, ನಿಮ್ಗೆ ಏನ್ ಎಕ್ಸ್ಟ್ರಾ ಬೇಕಿದ್ರೆ ಹೇಳ್ರಿ, CSR ಮಾಡ್ತೀವಿ, ಎಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ವಿ.
ಮಾಡಿಸಿದ್ವಿ ಸರ್. ಸರ್, ಈ ಎಲ್ಲ ತಾಲೂಕುಗಳಲ್ಲಿ ಮಾರ್ಗ
ನೀವು ನನಗೆ ಇದಾದ್ಮೇಲೆ ಇಲ್ಲಿವರೆಗೆ ನನಗೆ ಎಷ್ಟೋ ಸಲ ಬಂದು ಭೇಟಿಯಾಗಿರಿ, ಯಾವಾಗ ಯಾವ್ದಾರ ಒಂದು ವಿಚಾರ ಎಜುಕೇಶನ್ ಬಗ್ಗೆ ಬಂದು ಮಾತನಾಡ್ತೀರಾ? ಆಮೇಲೆ ನಮಗೆ ನಮ್ಮ IBಗೆ ನಿಮಗೆ ಬಹಳ ದೂರ ಇಲ್ಲ, ಹೌದಲ್ರಿ?
ಇಲ್ಲ ಸರ್. ಹಾಂ,
ನಿಮಗೆ ಇಂಟ್ರೆಸ್ಟ್ ಇಲ್ವಾ ಏನಾರು ಮಾಡ್ಬೇಕಂತ ಹೇಳಿ?
ಇಲ್ಲ ಇಲ್ಲ, ಮಾಡ್ತಾ ಇದ್ದೀವಿ ಸರ್. ಈಗ ಪ್ರಾರಂಭ ಮಾಡಿದ್ದೇವೆ ಸರ್. ಈಗ ಅಂದ್ರೆ ಈಗ ಎಲ್ಲ ಮುಖ್ಯ ಶಿಕ್ಷಕರಿಗೆ ಸಭೆ ಮಾಡಿದ್ದೇವೆ ಸರ್.
ಪ್ರಾರಂಭ ಅಂದ್ರೆ ಏನು?
ಈಗ ಮೊನ್ನೆ ಸಭೆ ಮಾಡಿ ಅವ್ರಿಗೊಂದು ಕ್ರಿಯಾ ಯೋಜನೆ, ಅಲ್ಲ, ಒಂದು ಕ್ರಿಯಾ ಯೋಜನೆ ಕೊಟ್ಟೆ ಸರ್ ಅವ್ರಿಗೆ.
ಸಭೆ ಅಂದ್ರೆ ಏನು? ಕ್ರಿಯೋಜನೆ ಅಂದ್ರೆ ಏನು?
ಅಲ್ಲಿ ಈಗ ವರ್ಷವಿಡೀ ಅವ್ರು ಏನು ಈ ಇಂಪ್ರೂವ್ಮೆಂಟ್ ಮಾಡ್ಬೇಕು SLC ಫಲಿತಾಂಶವನ್ನ ಅಂತೇಳಿ ಅನ್ನೋದಕ್ಕೆ ಒಂದು ಕ್ರಿಯಾ ಯೋಜನೆ ಮಾಡಿಕೊಟ್ಟಿದ್ದೇವೆ ಸರ್.
ಅಲ್ಲ, ಎಲ್ಲ ಥಿಯರಿನೇ ಆಯ್ತು, ಏನ್ ಪ್ರಾಕ್ಟಿಕಲ್ ಏನಾಗಲ್ಲ.
ಇಲ್ಲ ಸರ್, ಪ್ರತಿ 15 ದಿವಸ ಮೇಡಮ್ ಅವರು ಹೇಳಿದ್ದಾರೆ, BC madam ಅವರು, CS madam ಅವರು, ಪ್ರತಿ 15 ದಿವಸಕ್ಕೊಮ್ಮೆ ಅವರ ಪ್ರಗತಿಯನ್ನ ಇಲ್ಲಿ ಬಂದು PPT ಪ್ರದರ್ಶನ ಮಾಡಿ ಮಕ್ಕಳು ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಸರ್.
ಅವ್ರ ಪ್ರದರ್ಶನ ಇಲ್ಲಿ PPT ತೋರಿಸ್ತಾರ ಮಕ್ಕಳದ.
ಅಲ್ಲ ಇಲ್ಲ, ಎಲ್ಲ ಮುಖ್ಯ ಶಿಕ್ಷಕರು ಎಲ್ಲ ಇವರು BE ಅವರು ಸರ್. ಅವರು ತಾಲೂಕಿಂದ ಎಲ್ಲಾನು ಏನು ಇಂಪ್ರೂವ್ಮೆಂಟ್ ಏನು ಅವ್ರಿಗೆ ಟಾರ್ಗೆಟ್ ಕೊಟ್ಟಿದ್ದೇವೆ ಸರ್. ಈಗ ಕೊಟ್ಟಿದ್ದಕ್ಕಂಥ ಟಾರ್ಗೆಟ್ ಈಗ 15 ದಿವಸ
ಎಕ್ಸ್ಟ್ರಾ ಒಂದು ಟ್ಯೂಷನ್ ಕೊಟ್ರೆ ಪಾಸ್ ಆಗ್ತಾರ್ರಿ ಮಕ್ಕಳು.
ಸರ್, ಅದನ್ನ ಮಾಡ್ತೇವೆ ಸರ್.
ಇಷ್ಟೆಲ್ಲ ಮಾತಾಡ್ತಿರಲ್ರಿ ಅಪ್ಪ.
ಸರ್, ಈಗ ಅದನ್ನ ಗುರುತು ಮಾಡಿದ್ದೇವೆ ಸರ್. ಈಗ ಆಗ ಮೋರ್ ದೆನ್ 26
ಒಂದ್ ಎಕ್ಸ್ಟ್ರಾ ಕ್ಲಾಸಸ್, ಎಕ್ಸ್ಟ್ರಾ ಮಕ್ಕಳು ಯಾರು IQ ಸ್ವಲ್ಪ ಕಮ್ಮಿ ಇರ್ತದಂತ ಕುಂದರ್ಸ್ಕೊಂಡು
ಸರ್ ಹೇಳ್ತೀನಿ ಸರ್. ಸರ್, ಈಗ ಅಲ್ಲ ಸರ್, ಈಗ ಕಲಿಕೆ ಇದೇನು ಪುವರ್ ಮಕ್ಕಳು ಅದಾರಲ್ಲ ಸರ್, ಅವ್ರಿಗೆ ಸ್ಪೆಷಲ್ ಅಂದ್ರೆ ಸಪ್ರೇಟಾಗೆ ಒಂದು ಕ್ಲಾಸ್ ಮಾಡಂತ ಹೇಳಿದ್ರು ಸರ್.
ಇನ್ನೂ ಹೇಳ್ತಾರ ನೀವೇ.
ಕ್ಲಾಸ್ನೊಳಗೆ ಹೇಳ್ತಿದ್ರು ಸರ್.
ಆಯ್ತು ರೀ, ಮಾಡಿದ್ರೆ ಯಾಕೆ ರಿಸಲ್ಟ್ ಬರ್ತಲ್ಲ ಅಂತ ಕೇಳ್ತಾ ಇದೀವಿ.
ಅಲ್ಲ ಸರ್.
ಸರ್, ಇದುವರೆಗೆ ಏನು ಮಾಡಿಲ್ಲ ಸರ್, ಅಂತವು ಯಾವುದು ಮಾಡಿದ್ದು ಕಾಣ್ತಾ ಇಲ್ಲ.
ಸರ್.
ಅಂದ್ರೆ ಸ್ವಲ್ಪ ಸೈಂಟಿಫಿಕಲ್ ಆಗಿ ಇದನ್ನು ಮಾಡಬೇಕು ಸರ್. ಈಗ 7,000 ಜನ ಅಂತ ಹೇಳ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಒಂದು ಎಕ್ಸಾಮ್ ಈಗ ಮಾಡಿದೀವಿ ಸರ್ ಈ ವರ್ಷ ಪ್ರಾರಂಭದಲ್ಲಿ. ಮಕ್ಕಳಿಗೆ ಎಷ್ಟು ಮಕ್ಕಳಿಗೆ ಏನೇನು ಸ್ಟ್ಯಾಂಡರ್ಡ್ಸ್ ಅಲ್ಲಿ ಅವರು ಇದ್ದಾರೆ, ಎಷ್ಟು ಮಕ್ಕಳಿಗೆ ಸರಿಯಾಗಿ ಓದಕ್ಕೆ ಬರ್ತಾ ಇಲ್ಲ, ಯಾವ್ಯಾವ ಸಬ್ಜೆಕ್ಟ್ ವೈಸ್ ಇದನ್ನು ಬೈಫರ್ಕೇಟ್ ಮಾಡಿದೀವಿ ಸರ್.
ಹಾಂ.
ಈಗ ಅವ್ರಿಗೆ ನಾವು ಸೆಪರೇಟ್ ಆಗಿ ತಾವು ಹೇಳಿದ ತರ ನೈಟ್ ಕ್ಲಾಸಸ್ ಅಥವಾ ನಾವು ಎಕ್ಸ್ಟ್ರಾ ಕ್ಲಾಸಸ್ಗಳನ್ನು ಹಾಕಿ ಅವ್ರಿಗೆ ಒಂದು ಗ್ರೂಪ್ ಮಾಡಿ ಅವ್ರಿಗೆ ನಾವು ಒಂದು ಟಾರ್ಗೆಟ್ ಕೊಟ್ಟು ಇವರದ ಇಂಪ್ರೂವ್ಮೆಂಟ್ ಬಗ್ಗೆ ನಾವು ಡೇ ಆನ್ ಡೇ ಅದನ್ನು ಮಾನಿಟರ್ ಮಾಡಿದರೆ ಮಾತ್ರ ಇವರಿಗೆ ಪಾಸ್ ಮಾಡಿಸೋದಕ್ಕೆ ನಮಗೆ ಆಗ್ತದೆ ಸರ್. ಈಗ ಒಂದು ಪ್ಲಾನ್ ಅನ್ನು ಮಾಡಿದೀವಿ ಸರ್. ಅವರು ಇಲಾಖೆ ಅವ್ರಿಗೇನೆ ಕರೆದು ಮಾಡಿಸಿದೀವಿ, ತಮ್ಮ ಹತ್ರ ಬಂದು ನಾವು ಪ್ರೆಸೆಂಟ್ ಮಾಡ್ತೀವಿ ಸರ್. ಅದರಲ್ಲಿ ಕೆಲವೊಂದು ವಿಷಯಗಳು ನಮಗೆ ಅವಶ್ಯಕತೆ ಬರ್ತದೆ. ಅದರಲ್ಲಿ ಒಂದು ಟೀಚರ್ಗಳಿಗೆ ಇದರ ಬಗ್ಗೆ ಟ್ರೈನಿಂಗ್ ಮಾಡಿಸೋದು ಅವರಿಗೆ ಫಸ್ಟ್ ಆಫ್ ಆಲ್ ಒಳ್ಳೆ ಟೀಚರ್ಗಳಿಂದ ಅಲ್ಲಿ ಯಾವ ರೀತಿಯಲ್ಲಿ ಇಂಥ ಮಕ್ಕಳಿಗೆ ಪಾಠ ಕಲಿಸ್ಬೇಕು ಎಂಬುದಕ್ಕೆ ಅವರಿಗೆ ಒಂದು ವರ್ಕ್ಶಾಪ್ ಮಾಡೋದು ಸರ್. ಎರಡನೇದಾಗಿ ಇವರಿಗೆ ಯಾವ ಮಕ್ಕಳಿಗೆ ಈ ಥರ ಪ್ರಾಬ್ಲಮ್ಯಾಟಿಕ್ ಇದ್ದಾವೆ, ಚೆನ್ನಾಗಿ ಮಾಡುವ ಮಕ್ಕಳನ್ನು ಬೈಫರ್ಕೇಟ್ ಮಾಡಿಬಿಟ್ಟು ಅವ್ರಿಗೆ ತಕ್ಕಂತೆ ಸ್ವಲ್ಪ ಪಾಠಗಳನ್ನು ಡಿಫ್ರೆಂಟ್ ರೀತಿಯಲ್ಲಿ ಅವ್ರಿಗೆ ಆಗುವಂಥ ರೀತಿಯಲ್ಲಿ ಸಿಲೆಬಸ್ ಪ್ರಕಾರ ಅವ್ರಿಗೆ ಪಾಠ ಮಾಡಿಸೋದಕ್ಕೆ ಕೂಡ ಒಂದು ಪ್ಲಾನಿಂಗ್ ಅನ್ನು ಮಾಡಿದೀವಿ ಸರ್. ಇದರಲ್ಲಿ ಒಂದು ಪಾಸಿಂಗ್ ಪರ್ಸೆಂಟೇಜ್ ಹಾಗೂ ಸ್ಕೋರಿಂಗ್ ಪರ್ಸೆಂಟೇಜ್ ಅಂತ ಎರಡು ಮಾಡೋಣ ಅಂತ ಇದೀವಿ ಸರ್. ಒಂದು ಸ್ಕೋರಿಂಗ್ ಪರ್ಸೆಂಟೇಜ್ ಅಂದ್ರೆ ಚೆನ್ನಾಗಿ ಓದೋರು 100 ಮಾರ್ಕ್ಸ್ ಹಾಕೋದಕ್ಕೆ ಅವ್ರಿಗೆ ಸೆಪರೇಟ್ ಆಗಿ ಯಾವ ರೀತಿಯಲ್ಲಿ ಫೋಕಸ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು ಒಂದೊಂದು ಸಬ್ಜೆಕ್ಟ್ ವೈಸ್ ಅಂತ ಆ ಥರ ಒಂದು ಎರಡು ಡಯಟ್ ಮತ್ತೆ ನಮ್ಮ ಬೇರೆ ಬೇರೆ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಜೊತೆಗೆ ಸೇರಿ ಅದೊಂದು ಬುಕ್ಲೆಟ್ ಮಾಡ್ತೀವಿ ಸರ್. ಅದಕ್ಕೆ ನಮಗೆ CSR ಇಂದ ಅಟ್ಲೀಸ್ಟ್ ಆ ಬುಕ್ಲೆಟ್ಸ್ ಅನ್ನು ನಾವು ಸರ್ಕ್ಯುಲೇಟ್ ಮಾಡೋಕ್ಕೆ ಪ್ಲಸ್ ಒಂದು ನೈಟ್ ಸ್ಟಡಿ ಮಾಡೋದಕ್ಕೆ ಅದಕ್ಕೆ ನಮಗೆ ಅವಕಾಶ ಬೇಕಾಗ್ತದೆ ಸರ್.
ಎಷ್ಟು ಸ್ಟೂಡೆಂಟ್ಸ್ ಆಗ್ತಾರೆ ನಿಮಗೆ?
ಸರ್, ಸುಮಾರು ಈಗ 7869 ಮಕ್ಕಳು ಅದಾರೆ. ಈ ಮಕ್ಕಳಿಗೆ ಸಪ್ರೇಟಾಗಿನೇ ಅವ್ರಿಗೆ ಕ್ಲಾಸ್ಗಳನ್ನು ಮಾಡಬೇಕು. ಸಪ್ರೇಟ್ ಅವ್ರಿಗೆ ಬೇರೆ ಬೇರೆ.
ಅಲ್ಲ, ಟೋಟಲ್ ಮಕ್ಕಳು ಎಷ್ಟು?
ಟೋಟಲ್ ಮಕ್ಕಳು ಸರ್ 29,329 ಸರ್. ಮಾಡಿರಲಿಲ್ಲ ಸರ್. ವರ್ಗದಲ್ಲಿ ಅವ್ರಿಗೆ ಬೋಧನೆ ಮಾಡ್ತಿದ್ರು ಸರ್, ಕಲಿಕೆಯಲ್ಲಿ ಹಿಂದುಳಿದಂಥ ಮಕ್ಕಳದು. ಈ ಸರಿ ಮಾತ್ರ ಅವ್ರಿಗೆ ಸಪ್ರೇಟ್ ಮಾಡಂತ ಹೇಳಿದ್ರು ಸರ್.
ಇದ್ರಾಗ ನಿಮ್ದು ಒಂದು ಗೌರ್ಮೆಂಟ್ ಸ್ಕೂಲು, ಏಡೆಡು, ಅನ್ಏಡೆಡು ತೆಗೆದ್ರೆ ಏನೈತೆ ರೇಷೋ ಇದ್ರಾಗೈತೆ?
ಸರ್.
ಪರ್ಸೆಂಟೇಜ್ ಕಮ್ಮಿ ಆಗಿದ್ದು ರೇಷೋ.
ಹೌದು ಸರ್.
ಗೌರ್ಮೆಂಟ್ ಸ್ಕೂಲಿಗೆ, ಏಡೆಡು, ಅನ್ಏಡೆಡ್ಗೆ.